ಕಟ್ಟಬೇಕಂತ ಇಟ್ಕೊಂಡಿದ್ದ ಹಣವನ್ನ ಈ ಮನೆಯವರು ಕಳ್ಳತನ ಮಾಡಿದಾರೆ ಅಂತ ನಮಗೆ ಸಂಶಯ ಬರ್ತದೆ. ದಯವಿಟ್ಟು ನೋಡಿ ಸರ್.
ಪಿ ಸಿ ಪಿ ಸಿ ಈ ಮನೆ ಈ ಮನೆ ಸರ್ಚ್ ಮಾಡಿ.
ಏನು, ನಾನು ಹಣ ಕದ್ದವನು?
ಫ್ಯಾಕ್ಟರಿಯಲ್ಲಿ ಬ್ಯಾಂಕಿಗೆ ಜಮಾ ಮಾಡಲು ಹಣ ಇದ್ದ ಬ್ಯಾಗನ್ನ ನೀನ್ ಕಳ್ಳತನ ಮಾಡಿದೀಯ ಅಂತ ನನಗೆ ನಿನ್ನ ಮೇಲೆ ಸಂಶಯ ಬರ್ತಾ ಇದೆ.
ಯಾವ್ದಪ್ಪ ಮೀಶ?
ಸರ್, ಈಗ ಬ್ಯಾಗ್ ಬಿಟ್ಟು ಮನೆಯಲ್ಲಿ ಏನೂ ಇಲ್ಲ ಸರ್.
ಮೀಶ ಏನವು?
ಸರ್, ಇದೇ ಬ್ಯಾಗ್ ಸರ್. ನಾನ್ ಬ್ಯಾಂಕಿಗೆ ಜಮಾ ಮಾಡಬೇಕಾದ ಹಣವನ್ನ ಇದೇ ಬ್ಯಾಗ್ ನಲ್ಲಿ ಇಟ್ಟಿದ್ದೆ. ಬೇಕಾದ್ರೆ ತೆಗೆದು ನೋಡಿ ಸರ್.
ಅಲ್ಲೋಡು ಅಲ್ಲೋಡು ಅಕ್ಕಿ.
ನನ್ನ ಕಳ್ತನ ಮಾಡುವನಲ್ಲ, ಕಳ್ತನದಂತ ಹೀನ ಕೆಲಸ ನನ್ನನ್ನ ಮಾಡೋದಿಲ್ಲ.
ಸರ್, ಸತ್ಯವಾಗಿಯೂ ಈ ದುಡ್ಡಿಗೂ ನನಗೂ ಯಾವ ಸಂಬಂಧವಿಲ್ಲ ಸರ್. ನಾನು ನಿರ್ದೋಷಿ ಸರ್, ನಿರ್ದೋಷಿ. ಈ ನಾಗರಾಜ ಮೋಸಗಾರ, ವಂಚಕ. ಯಾವುದೋ ವಂಚನೆಯ ಜಾಲದಲ್ಲಿ ನನ್ನನ್ನು ಸಿಲುಕಿಸಲು ಬಲೆ ಬೀಸಿದ್ದಾನೆ. ಈ ಈ ವಂಚಕರ ಮಾತಿಗೆ ಮರಳಾಗಿ ನನ್ನನ್ನು ಜೈಲಿಗೆ ಹಾಕಬೇಡಿ ಸರ್, ದಯವಿಟ್ಟು.
ಮುಚ್ಚು ಬಾಯಿ ಬದ್ಮಾಶ್. ಕೆಲಸಗಾರರಂತೆ ಸೋಗು ಹಾಕಿ ಫ್ಯಾಕ್ಟರಿಲಿ ಇಟ್ಟಿದ್ದ ಹಣವನ್ನು ಕಳ್ಳತನ ಮಾಡುವ ಬಡವ ರಾಸ್ಕಲ್.
ಸರ್ ಬೇಡ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುವೆ.
ಅಂಡ್ರ ಬೇರೆ.
ಈ ಮೋಸಗಾರನ ಮಾತಿಗೆ ಮರಳಾಗಿ ನಿರಪರಾಧಿಯಾದ ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಡಿ ಸರ್, ನಿಲ್ಲಿಸಬೇಡಿ. ಹಾಗೆ ಮಾಡಿ ಜೈಲಿಗಟ್ಟಿ ಮುಗ್ಧಳಾದ ನನ್ನ ತಂಗಿಯನ್ನು ತಬ್ಬಲಿಯನ್ನಾಗಿ ಮಾಡಬೇಡಿ ಸರ್, ಮಾಡಬೇಡಿ. ಈ ಬ್ಯಾಗಿಗೂ ನನಗೂ ಯಾವ ಸಂಬಂಧವಿಲ್ಲ. ಈ ದುಡ್ಡು ನನ್ನ ಮನೆಯಲ್ಲಿ ಏಕೆ ಬಂತು ನಾನು ಅರಿಯೆ.
ಅರುಣ್, ವಿದ್ಯಾವಂತನಾದ ನೀನು ಈ ರೀತಿ ಕಳ್ಳತನ ಮಾಡುವುದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗ್ ಬಂತು? ಈ ನಿನ್ನ ವರ್ತನೆಯನ್ನು ನೋಡಿ ಮಾಲೀಕರು ನಿನ್ನನ್ನು ಕೆಲಸದಿಂದ ಹೊರ ಹಾಕಿರ್ಬೇಕು. ಇದೇ ಕೆಲಸದಿಂದ ತೆಗೆದು ಹಾಕಿದ್ರು ಎಂಬ ಆ ವಿಷಯವನ್ನು ನೆನಪಿನಲ್ಲಿಟ್ಟುಕೊಂಡು ಇಂಥ ಹೀನ ಕೆಲಸ ಮಾಡಬೇಕೆ? ನೋಡು ಅರುಣ್, ಹೆಣ್ಣಿಗೆ ಆದರ ಹೀನ, ಗಂಡಿಗೆ ಕಳ್ಳತನ ಹೀನ. ನಿನಗೆ ಹಣದ ಅವಶ್ಯಕತೆ ಇದ್ರೆ ನನ್ನನ್ನು ಕೇಳಬೇಕಾಗಿತ್ತು, ನಾನು ಸಹಾಯ ಮಾಡ್ತಾ ಇದ್ದೆ. ಮಾಡಬಾರದ ಇಂಥ ಹೀನ ಪಾಪದ ಕೆಲಸ ಮಾಡಿ ಮತ್ತೆ ಸಂಭಾವಿನಂತೆ ಸೋಗು ಬೇರೆ ಹಾಕಿದೀಯಾ?
ಅಣ್ಣ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಣ್ಣ. ನಿನ್ನನ್ನು ಬಿಟ್ಟು ನಾನು ಯಾರನ್ನ ಇರ್ಬೇಕು ಸರ್? ನಮ್ಮಣ್ಣ ಕಳ್ತನ ಮಾಡಿಲ್ಲ ಸರ್.
ದಯವಿಟ್ಟು ಅವನನ್ನ ಬಿಟ್ಬಿಡಿ ಅಣ್ಣ. ನೀನಾದ್ರೂ ಕೇಳ್ಕೊಂಡ, ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳಣ್ಣ.
ತಂಗಿ, ಅಳಬೇಡ ತಂಗಿ, ಅಳಬೇಡ. ವಂಚಕರ ಸಂಚು ಸತ್ಯದ ಕತ್ತನ್ನೇ ಕತ್ತರಿಸಲು ನಿಂತಾಗ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದ ಈ ಖಾಕಿದಾರಿಗಳು ಸತ್ಯದ ಕರಗಳನ್ನೇ ಬಂಧಿಸಿ ಕಟುಕನ ಮುಂದೆ ಕುರಿ ನಿಲ್ಲಿಸಿದಾಗ ಕುರಿ ಎಷ್ಟೇ ಕರುಣೆಯಿಂದ ಕಣ್ಣೀರಿಟ್ಟರು ಇಂಥ ಕಟುಕರಿಗೆ ಕರುಣೆ ಬರುವುದೇನಮ್ಮ, ಕರುಣೆ ಬರುವುದೇನೋ?
ಏ
ನಿನ್ ನನ್ನಂತ ನಿಸ್ವಾರ್ಥರ ಕೂಗು ಇಂಥ ಕಟುಕರಿಗೆ ಕೇಳಿಸಬಹುದೇನಮ್ಮ?
ಏ ಮುಚ್ಚ ಬಾಯಿ ನೀಚ, ನಿನ್ನ ಉಪನ್ಯಾಸ ಕೇಳೋದಕ್ಕೆ ಇಲ್ಲಿ ಯಾರೂ ಸರಿ ಇಲ್ಲ. ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಿ ಇವನನ್ನ.
ಪಿಸಿ, ಆ ಬ್ಯಾಗ್ ತೆಗೆದುಕೋ, ಹಾಗೆ ಒಂದು ಹೇಳ್ಕೊಂಡು ಹೋಗು.
ನಾಗರಾಜ್, ಕೆಟ್ಟ ದಾರಿಯಲ್ಲಿ ಅಡಿಯಿಟ್ಟ ನಿನಗೆ ಬುದ್ಧಿವಾದ ಹೇಳಿನ ಪ್ರತಿಕಾರಕ್ಕಾಗಿ ನನ್ನ ಬಾಳನ್ನೇ ಬುಡ ಮೇಲಾಗಿ ಬಿರುಗಾಳಿಗೆ ಅಲಗಾಡುವಂತೆ ಮಾಡಿದ್ಯಾ.
ನಾಗರಾಜ್,
ನೀನೊಬ್ಬ ಒಳ್ಳೆ ಮನುಷ್ಯ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಿನ್ನ ಹೊಲಸು ಮನದಾಣ ತುಂಬ ವಿಷ ಬೀಜವನ್ನು ಒತ್ತಿ ನಿಂತಿರುವೆ ಅಂತ ನಾ ಭಾವಿಸಿರಲಿಲ್ಲ.
ನಾಗರಾಜಣ್ಣ, ಅಣ್ಣ ಮೋಸವನ್ನರಿಯದ ಮುಕ್ತ ಜೀವ, ದಯವಿಟ್ಟು ಅವನನ್ನ ಬಿಡುಗಡೆ ಮಾಡಿಸಿ, ದಯವಿಟ್ಟು ಅವನನ್ನ ಬಿಡುಗಡೆ ಮಾಡಿಸಿ ಅಂತ ನಿಮ್ ಕಾಲಿಗೆ
ತಂಗಿ, ಮುಟ್ಟಬೇಡಮ್ಮ ಆ ಪಾಪಿಯನ್ನು. ನೋಡಮ್ಮ, ಕೋಮಲ ಕರಗಳು ತಂಗಿ, ಪವಿತ್ರವಾದ ಈ ನಿನ್ನ ಕೋಮಲ ಕರಗಳನ್ನು ಇಂಥ ಪಾಮರರ ಪಾದಕ್ಕೆ ತಟ್ಟಿದರೆ ಸತ್ಯ, ನ್ಯಾಯ, ನೀತಿ ಆ ಕೊಲೆ ಮಾಡಿದಂತೆ. ಜಗದ ಜನಿತ ಜೀವಿಗಳಿಗೆಲ್ಲ ಒಡೆಯ ಅವನೊಬ್ಬನೇ, ಅವನೇ ಜಗದೀಶ್ವರ. ಅವನಲ್ಲಿ ಮರೆ ಹೋಗೋದನ್ನು ಬಿಟ್ಟು ಇಂಥ ಜಗಳ ನಡೆಯುವ ಪಾಪಾತ್ಮರ ಪಾದಕ್ಕೆ ಬೀಳ್ತಾ ಇದೆಯಮ್ಮ.
ಕಳ್ಳತನ ಮಾಡಿದ ನಿನಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ ನ್ಯಾಯ ನೀತಿಯಿಂದ ನಡೆಯುವ ನನಗೆಷ್ಟು ಸೊಕ್ಕಿರ್ಬೇಡ. ಇನ್ಸ್ಪೆಕ್ಟರ್, ಏನ್ ನೋಡ್ತಾ ಇದ್ದೀರಾ? ಎಳೆದುಕೊಂಡು ಹೋಗಿ ಇವನನ್ನ.
ನಾಗರಾಜಣ್ಣ, ದಯವಿಟ್ಟು ಸಮಾಧಾನ ತಾಳು. ಸಿಟ್ಟು ಬಲು ಕೆಟ್ಟದಂತೆ ಅಣ್ಣ. ಹೊತ್ತು ಬಂದಾಗ ಕತ್ತೆ ಕಾಲು ಕೂಡ ಹಿಡಿಬೇಕಂತಣ್ಣ. ನಿನ್ನ ಬಿಡುಗಡೆಗಾಗಿ ನಾಗರಾಜಣ್ಣನ ಕಾಲು ಹಿಡಿದ್ರೆ ತಪ್ಪೇನಣ್ಣ?
ಬೇಡಮ್ಮ, ಸತ್ಯ, ನ್ಯಾಯ, ನೀತಿಗೆ ತಲೆ ಬಾಗಬೇಕೇ ವಿನಃ ಮೋಸ, ವಂಚನ, ಕಪಟತನವೇ ಮೈಗೂಡಿಸಿಕೊಂಡು ಬಂದಿರುವ ಇಂಥ ಪಾಪಾತ್ಮರಿಗೆ ಯಾವತ್ತಿಗೂ ತಲೆ ಬಾಗಬಾರದಮ್ಮ.
ಏ ಇನ್ಸ್ಪೆಕ್ಟರ್, ಈ ಅಪರಾಧಿಯನ್ನು ನೀವು ಬಂಧಿಸಲು ಬಂದಿರುವಿರೋ ಅಥವಾ ಇವನ ಹಿತೋಪದೇಶವನ್ನು ಕೇಳಲು ಬಂದಿರುವಿರೋ?
ಟಿ ಸಿ, ಆ ಬ್ಯಾಗ್ ತೆಗೆದುಕೋ. ಇವನನ್ನು ಅರೆಸ್ಟ್ ಮಾಡಿ.
ನ್ಯಾಯ ಎಲ್ಲಿದೆ ಜಗದಲ್ಲಿ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಜಗದಲ್ಲಿ? ನ್ಯಾಯ ಎಲ್ಲಿದೆ? ಸತ್ಯವಂತರನ್ನು ಸಿಡಿದು ಹಾಕುವ, ನ್ಯಾಯದ ಕಣ್ಣಿಗೆ ಮಣ್ಣ ನೆರೆಸುವ, ಮೋಸ ವಂಚನೆಗೈದ ಶಾಪಕ್ಕೆ ನ್ಯಾಯ ಎಲ್ಲಿದೆ? ಜಗದಲ್ಲಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಜಗದಲ್ಲಿ ನ್ಯಾಯ ಎಲ್ಲಿದೆ? ಸತ್ಯವಂತರನ್ನು ಸಿಡಿದು ಹಾಕುವ, ನ್ಯಾಯದ ಕಣ್ಣಿಗೆ ಮಣ್ಣ ನೆರೆಸುವ, ಮೋಸ ವಂಚನೆಗೈದ ಶಾಪಕ್ಕೆ ನ್ಯಾಯ ಎಲ್ಲಿದೆ? ಜಗದಲ್ಲಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ ಜಗ?